ಹೌದಮ್ಮ ಹೌದು ಆಮೇಲೆ ಕತ್ತೆ ಕೇಳುವುದು ಅಂತ ಹೇಳಿ ಸಿಂಹದತ್ರ ಆಕಾಶದ ಬಣ್ಣ ಯಾವುದು ಕೇಳಿ ಆಮೇಲೆ ಸಿಂಹ ಹೇಳ್ತು ಆಕಾಶ ನೀಲಿ ಉಂಟು ಅಂತ ಬಹುಶಃ ನನ್ನ ಅಂತದ್ದ ಸಿಂಹ ಇರಬೇಕು ಇಲ್ಲ ಆಕಾಶದ ಬಣ್ಣ ಬಣ್ಣ ನೀಲಿ ಅಲ್ಲ ಕಪ್ಪುಂಟು ಅಂತ ಹೇಳ್ತು ಕತ್ತೆ ಕತೆಯ ವಾದ ಆಯ್ತು ಆಮೇಲೆ ವಾದ ಆಗಿ ನೇರವಾಗಿ ಅರಸನ ಬಳಿಗೆ ಬಂದು ಎರಡು ಬಂದ್ಕೊಂಡು ಅರಸನ ಬಳಿ ಹೇಳಿದು ಹೀಗಿಗೆ ನಮ್ಮಲ್ಲಿ ವಾದ ಆಯ್ತು ಈ ರೀತಿ ಪ್ರಶ್ನೆ ಕೇಳಿದ ಕತ್ತೆ ಆಕಾಶದ ಬಣ್ಣ ಯಾವುದು ಅಂತ ನಾನು ನೀಲಿ ಅಂತ ಹೇಳಿದ್ರೆ ಕಪ್ಪು ಅಂತಾನೆ ಅಂತ ಬಟರ್ನ ಕರೆದ ಈ ಸಿಂಹವನ್ನ ಹಾಕಿ ಅಂತ ಹೇಳದ ಎಂತ ಪರಿಸ್ಥಿತಿ ಒಂದಾಯ್ತಪ್ಪ ಯಾಕೆ ಸಿಂಹವನ್ನ ಸೆರೆಗ ಹಾಕುದು ಯಾಕೆ ಯಾಕೆ ಈಗ ಸಿಂಹ ಸತ್ತಿ ಹೇಳಿದಲ್ವಾ ನೀಲಿ ಬಣ್ಣ ಅಂತೇಳಿ ಹೌದು ಯಾಕೆ ಸೆರೆಗೆ ಹಾಕಿದ ಯಾಕೆ ನೀವೇ ಹೇಳ್ಬೇಕು ಯಾಕೆ ಕತೆ ಹೇಳಿದ್ ನೀವೇ ಅಲ್ಲಿ ಕೇಳುತ್ತು ಸಿಂಹ ನಾನೇನ್ ತಪ್ಪು ಮಾಡಿದ್ದೇನು ಗೊರೆಗಳಿ ನನ್ನನ್ನ ಸೆರೆಗೆ ಹಾಕುವುದ ಕೇಳಿದ್ರಲ್ಲ ಅಂತ ನೀನು ಕತ್ತಿ ಹತ್ತಿರ ವಾಗ್ದಂಪಡಿಸುತ್ತೆ ತಪ್ಪು ಮಾಡಿದ್ದೇನು ಗೊರೆಗಳಿ ನನ್ನನ್ನ ಸೆರೆಗೆ ಹಾಕುವುದ ಕೇಳಿದ್ರಲ್ಲ ಅಂತ ನೀನು ಕತ್ತಿ ವಾದ ವಾಗ್ದಂಪಡಿಸುತ್ತೆ ತಪ್ಪು ನನ್ನ ತಪ್ಪಿದೆ ಆಯ್ತಮ್ಮ ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು ಅದು ಕತ್ತೆ ಅದು ಆಕಾಶ ಬೆಳ್ಳಗಿದೆ ಅಂತ ಹೇಳ್ತದೆ ತಪ್ಪು ಏನು ಹೇಳ್ತದೆ